ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, Ballari ಜಿಲ್ಲೆಯಾದ್ಯಂತ ಇವತ್ತು ಈರುಳ್ಳಿ ಬೆಳೆದ ರೈತರು ಇವತ್ತು 600-700 ರೂಪಾಯಿ ಇರ್ತಕ್ಕಂಥ ಏನು ಚೀಲಕ್ಕೆ ಈರುಳ್ಳಿ ಬೆಲೆ ಇವತ್ತು 300-400 ರೂಪಾಯಿ ಕೇಳೋರಿಲ್ದಂಗೆ ಆಗ್ಯಾರ. ಅಂದ್ರೆ ಇವತ್ತು ವಿಪರೀತ ಮಳೆ, ಈ ಮಳೆಯಿಂದಾಗಿ ಒಂದು ವೇಳೆ ಅದನ್ನೇನಾದರೂ ಕಿತ್ತಿ ಇವತ್ತು ಮಾರ್ಕೆಟಿಗೆ ತಂದರೆ ಅದ್ರದ್ದು ಇವತ್ತು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೂಡ ಹಾಕಲ್ಲ. ಇಂಥ ಪರಿಸ್ಥಿತಿಗೆ ಇವತ್ತು ರೈತರ ಸರ್ಕಾರ ಏನು ಕಣ್ಣು ಮುಚ್ಕೊಂಡು ಕೂತೀರಿ? ನೀವು ಯಾವ್ಯಾವ ಬೇರೆ ಬೇರೆ ಹೋರಾಟಗಳಿಗೆ ನಿಮ್ಮ ಮೇಲೆ ನೀವು ಒಬ್ಬರ ಮೇಲೆ ಒಬ್ಬರು BJP Congress, Congress BJP ಅಂತ ನಿಮ್ಮ ಮೇಲೆ ನೀವು ಒಯ್ದಾಡ್ಕಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತೆ ಸಂದರ್ಭ ಬಂದಾಗ ರೈತರೇ ಬೆನ್ನೆಲುಬು ಅಂತಾರೆ ರೈತರ. ಏನಿದು ಪರಿಸ್ಥಿತಿ? ಈರುಳ್ಳಿ ರೈತರು ಇವತ್ತು ಕಣ್ಣೀರಿಡ್ತಕ್ಕಂಥ ಪರಿಸ್ಥಿತಿ ಬಂದತೆ, ಕೆಲವು ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದತೆ. ಹಿಂಗಾಗಿ ಈ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಈರುಳ್ಳಿ ಖರೀದಿಸ್ತಕ್ಕಂಥ ಪ್ರಯತ್ನ ಮಾಡಿ ರೈತರನ್ನು ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ಲಂತಕ್ಕಂಥ ಮಾತು ನಿಮ್ಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದೀವಿ.
Ballari vijayanagara ಈರುಳ್ಳಿ ಬೆಳೆಗಾರರು ಇವತ್ತು ಬಹಳ ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಈ ರೀತಿ ಉತ್ತಮವಾದ ಮಳೆ ಆಗಿದೆ, ಒಳ್ಳೆ ಇಳುವರಿ ಇದೆ, ಆದರೆ ರೇಟೇ ಇಲ್ಲ. ಹಿಂದಿನ ಬಾರಿ 600-700 ರೂಪಾಯಿಗೆ ಹೋದಂಥ ಚೀಲಕ್ಕೆ ಇರೋಂಥ ರೇಟು ಇವತ್ತು 200 ರೂಪಾಯಿಗೂ ಕೇಳ್ತಾ ಇಲ್ಲ. ಈಗಾದರೆ ಗೌರ್ಮೆಂಟ್ ರೈತರು ಭಾಳ ಹಾಳಾಗೋಗ್ತಾರೆ. ಹಂಗಾಗಿ ಗೌರ್ಮೆಂಟ್ಗಳು ಬೆಂಬಲ ಬೆಲೆ ಇಮಿಡಿಯೇಟ್ಲಿ ಘೋಷಣೆ ಮಾಡಿ ದಯಮಾಡಿ ರೈತರಿಗೆ ಇದೊಂದು ಸಹಕಾರ ಮಾಡಿಕೊಡ್ಬೇಕಂತ ನಾವು ಇಲ್ಲಿ ಕೇಳ್ಕೊಂತೀವಿ.
ಸರ್, ಇವತ್ತಿನ ದಿವಸ ಈರುಳ್ಳಿ ಬೆಳಿತಕ್ಕಂಥ ರೈತರುಗಳಿಗೆ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ನಮ್ಮ Ballari, vijayanagara ಜಿಲ್ಲೆಗಳಲ್ಲಿ ಹೆಚ್ಚಿನ ರೀತಿಯಿಂದ ಈರುಳ್ಳಿ ಬೆಳಿತಾರೆ. ಅವಾಗ ಈಗ ಹೋದ ವರ್ಷ ಆ ಕಡೆ ವರ್ಷ 500-600 700 ರೂಪಾಯಿ ಇರೋಂಥ ಚೀಲ ಇವಾಗ ಕೇವಲ 200, 250, 300 ರೂಪಾಯಿ ಒಳಗೆ ಕೇಳ್ತಾ ಇದ್ದಾರೆ. ಆಮೇಲೆ ಅತಿವೃಷ್ಟಿ ಮಳೆಯಿಂದಾಗಿ ಆ ಬೆಳೆ ಕೂಡ ತುಂಬಾ ಕಡಿಮೆ ಬಂದಿದೆ. ಮತ್ತೆ ಕಡಿಮೆ ಜೊತೆಗೆ ಬೆಳೆ ರೇಟ್ ಬೆಂಬಲ ಬೆಲೆ ಇಲ್ಲ ಅಂತಂದ್ರೆ ಈ ರೈತರುಗಳು ಸುಧಾರಿಸ್ಕೊಳ್ಳೋದು ಹೆಂಗೆ? ಹಂಗಾಗಿ ರೈತರುಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಸರ್ಕಾರದವ್ರಂತೂ ಸುಮ್ಮನೆ ದೇಶದ ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೆ ಯಾರು ರೈತರು ಸಲುವಾಗಿ ಯಾರು ಸಹಾಯ ಮಾಡಕ್ ಬರೋದು ಮುಂದೆ ಬರೋದಿಲ್ಲ. ಈ ಪಕ್ಷದವರು ಈಗ ಯಾರು BJP ಮತ್ತು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಹೇಳ್ತಾರೆ ರೈತರು ಇದ್ರೆ ನಾವು ಜೀವನ, ರೈತರು ಇದ್ರೆ ನಮ್ಮ ದೇಶ ಅಂತೇಳಿ. ಆದ್ರೆ ರೈತರಿಗೆ ಬಂದಿರುವಂತ ಕಷ್ಟಗಳಿಗೆ ಯಾರು ಸ್ಪಂದನೆ ಕೊಡೋದಿಲ್ಲ. ಈಗ ನೋಡಿ, ಅತಿವೃಷ್ಟಿಯಿಂದ ದೇವ್ರು ಕೆಡಿಸ್ತಾ ಇದ್ದಾನೆ ಒಂದ್ ಕಡೆ, ಮತ್ತೆ ಇವರನ್ನಾದ್ರೂ ಕೈ ಹಿಡ್ಕೊಂತಾರಂತ ನಂಬಿಕೆ ನಮ್ಗಿತ್ತು. ಆದ್ರೆ ಇವ್ರನ್ನು ಕೈ ಹಿಡ್ಕೊಳ್ತಾ ಇಲ್ಲ. ಹಿಂಗಾಗಿ ನಾವು ರೈತರು ತುಂಬಾ ಸಂಕಷ್ಟದಲ್ಲಿದ್ದೀವಿ. ಆದ್ರೆ ಈ ಮುಂದಿನ ದಿನದಲ್ಲಿ ಸರ್ಕಾರದವ್ರು ಎಚ್ಚೆತ್ಕೊಂಡು ಬೆಂಬಲ ಬೆಲೆ ಅಂತ ಫಿಕ್ಸ್ ಮಾಡಿ ರೈತರಿಗೆ ಅನುಕೂಲ ಮಾಡ್ಬೇಕಂತೇಳಿ ಅಂದು ಈ ಮೂಲಕ ಕೇಳ್ಕೊಂತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.